ಎರಡು ಬಾರಿ ಸೋತಿದ್ದ ಹಂಗಾಗಿ ಎರಡು ಬಾರಿ ಸೋತಿದ್ದಾರೆ ಒಂದು ಬಾರಿ ಮತ ಹಾಕ್ಬಿಟ್ಟು ಅವ್ರನ್ನ ಇದಕ್ಕೆ ಪಾರ್ಲಿಮೆಂಟ್ಗೆ ಕಳಿಸ್ಕೊಳ್ಳೋಣ ಅಂತೇಳಿ ಜನ ಅವರೇ ತೀರ್ಮಾನ ಮಾಡಿ ಇವತ್ತು ಈ ಮೂರೂ ಕಾರಣಗಳಿಂದ ಅವ್ರಿಗೆ ಹೆಚ್ಚು ಮತ ಬೆಳೆದು ಬಿಟ್ಟರೆ ಯಾವುದೇ ಮಕ್ಕಳು ಹೊಗಳ್ಕೊಳ್ಳುವಂಥ ಸಾಧನೆಯನ್ನು ಮಾಡುವ ತಗೊಂಡಿಲ್ಲ ನೀವು ಜೆ ಡಿ ಎಸ್ಸು ಬಿಜೆಪಿ ಸಪ್ರೇಟ್ ಚುನಾವಣೆ ಮಾಡಿದ್ರೆ ಅದೇ ಮೂವತ್ತು ಸಾವಿರ ಗಂಟೆ ಆಗುತ್ತಾ ಇದ್ದೀನಿ ಸಹಜವಾಗಿತ್ತು ನಾನು ಕಂಡಾಗೆ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಹತ್ತೊಂಬತ್ತು ಚುನಾವಣೆಯಲ್ಲಿ ಕೂಡ ಬಂಗಾಳ ಪ್ರದೇಶದಿಂದ ಬಿ ಜೆ ಪಿಗೆ ಹೆಚ್ಚು ಮತ ಕೂಡ ಬಂದಿದೆ ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಮುನ್ಸ್ವಾಮಿ ಅವರಿಗೆ ನಮ್ಮ ಕಾನಸಿಂದ ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ಮತಗಳು ಬಂದಿದ್ವಿ ಇಲ್ಲಿಂದ ವಿಕಾರಿಂದ ಹಾಗಾಗಿ ಜನ ವಿಧಾನಸಭೆ ಬೇರೆ ಜಿಲ್ಲಾ ಪಂಚಾಯತ್ ಬೇರೆ ಪುರಸಭೆ ಬೇರೆ ಅದಕ್ಕೆ ಉದಾಹರಣೆ ಏನಪ್ಪ ಅಂದರೆ ಕಳೆದ ಬಾರಿ ಈ ಭಾಗದಲ್ಲಿ ನಗರ ಭಾಗದಲ್ಲೂ ಕೂಡ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೆಚ್ಚಿನ ಮತಗಳನ್ನು ಬಿಜೆಪಿ ಕೊಟ್ಟಿದ್ರು ಅದಾದ ಒಂದು ತಿಂಗಳಲ್ಲಿ ಪುರಸಭೆ ಚುನಾವಣೆ ಆಯಿತು ಪುರಸಭೆ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಜನ ಕೊಟ್ಟರು ಹಾಗಾಗಿ ಇವತ್ತು ಬಂಗಾರಪೇಡೆಯಲ್ಲಿ ಏನು ಹೆಚ್ಚಿಗೆ ಮತ ಹೋಗಿದೆ ಬಂಗಾರಪೇಡೆಯಲ್ಲಿ ಏನು ಸೋಲಾಗಿದೆ ಆ ಸೋಲಿನ ಜವಾಬ್ದಾರಿಯನ್ನು ನಾನೇ ಬರ್ತೇನೆ ನನ್ನ ಯಾವ ಕಾರ್ಯಕರ್ತರನ್ನಾಗಲಿ ಯಾವ ಮುಖಂಡರನ್ನಾಗಲಿ ಮತದಾರರನ್ನಾಗಲಿ ನಾನು ದೂರುವುದಿಲ್ಲ ಈ ಮೂರು ಕಾರಣಗಳಿಂದ ಜನ ತೀರ್ಮಾನ ತಗೊಂಡ್ರು ಯಾರೋ ಲೀಡರ್ ಕೆಲಸ ಮಾಡಲಿಲ್ಲ ಈ ಚುನಾವಣೆಯಲ್ಲಿ ಎರಡು ಬಾರಿ ಸೋತಿರೋ ಅನುಕಂಪದಿಂದ ಎರಡೂ ಪಕ್ಷಗಳು ಒಂದಾಗಿರೋದ್ರಿಂದ ಇರೋದ್ರಿಂದ ಯುವಜನತೆ ಒಂದು ರಾಮ ಮಂದಿರ ವಿಚಾರವನ್ನು ಮನಸ್ಸರಿಟ್ಕೊಂಡು ಎರಡನೇದು ಮೋದಿ ಇದ್ರೆ ಮಾತ್ರ ದೇಶ ಅನ್ನೋ ಒಂದು ತಪ್ಪು ಕಲ್ಪನೆಯಿಂದ ಇವತ್ತು ಹೆಚ್ಚಿನ ಮತಗಳು ಒಯ್ದು ಬಿಟ್ಟರೆ ಕಾಂಗ್ರೆಸ್ ಪಕ್ಷ ಭದ್ರವ ತಾಲೂಕ್ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿಗಳು ಪುರಸಭೆಯಲ್ಲಿ ಖಂಡಿತವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಮತಗಳನ್ನು ಗಳಿಸ್ತದೆ ನಾನು ಇಷ್ಟೆ ಮನವಿ ಮಾಡ್ತೇನೆ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ನಾಯಕರಲ್ಲಿ ಮನವಿ ಮಾಡ್ತೇನೆ ನೀವು ಯಾವುದೇ ಕಾರಣಕ್ಕೂ ಕೂಡ ವಿಚಿತ್ರರಾಗುವುದು ಬೇಡ ನಮ್ಮ ಸರ್ಕಾರ ಇದೆ ನಮ್ಮ ಸರ್ಕಾರ ನಾಲ್ಕು ವರ್ಷಗಳ ಕಾಲ ನಮ್ಮ ಸರ್ಕಾರ ಸುಭದ್ರವಾಗಿರ್ತದೆ ಯಾರೇ ಚುನಾವಣೆ ಕೂಡ ಒಬ್ಬ ಎಂ ಸಂಸದರಾದಂಥವರು ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದನ್ನು ನಾವು ಭಾಳ ವರ್ಷದಿಂದ ನೋಡಿದ್ದೀವಿ ಇದಕ್ಕೆ ಎಚ್ ಪುನಿಯ ಬೋರ್ ಆಗ್ಬೋದು ಅದಾದ ನಂತರ ಮುನಿಸ್ವಾಮಿ ಆಗ್ಬೋದು ಏನೂ ಕೂಡ ಜನರಿಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ ನಾನು ಹೇಳ್ತೀನಿ ನಮ್ಮ ಕಾರ್ಯಕರ್ತರಲ್ಲಿ ಯಾವುದೇ ಗ್ರಾಮಗಳಲ್ಲಿ ಕುಡಿಯುವ ನೀರಿಂದ ಹಿಡಿದು ಚರಂಡಿಯಿಂದ ಹಿಡಿದು ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ಬೋದು ರಸ್ತೆ ಕಾಮಗಾರಿಗಳಾಗ್ಬೋದು ಯಾವುದೇ ಮಾಡಬೇಕಂದ್ರೂ ಕೂಡ ಶಾಸಕರು ಸ್ಥಳೀಯ ಕಾಂಗ್ರೆಸ್ ಸರ್ಕಾರ ಮಾತ್ರ ಮಾಡಲಿಕ್ಕೆ ಸಾಧ್ಯ ಯಾರೋ ಸಂಸದರವರು ಮಾತ್ರಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನೀವೆಲ್ಲ ಧೈರ್ಯವಾಗಿ ಕೆಲಸ ಮಾಡಿ ಪಕ್ಷ ಸಂಘಟನೆ ಮಾಡೋಣ ಪಕ್ಷದ ಜವಾಬ್ದಾರಿಯೆಲ್ಲ ನಿಮಗೆ ಬಿಡ್ತೇನೆ ಪಕ್ಷ ಘಟನೆ ಮಾಡಿ ಒಟ್ಟಾರೆಯಾಗಿ ಕಾಂಗ್ರೆಸ್ ಅನ್ನಿಸ್ಲಿಕ್ಕೆ ನಾನು ಯಾವ ಥರ ಕೂಡ ಸಿದ್ಧನಾಗಿದ್ದೇನೆ ಒಟ್ಟಾರೆಯಾಗಿ ಕಾಂಗ್ರೆಸ್ ಕಾರ್ಯಕ್ರಮ ರಕ್ಷಣೆ ಮಾಡಲಿಕ್ಕೆ ಕಾಂಗ್ರೆಸ್ಸನ್ನು ಉಳಿಸ್ಲಿಕ್ಕೆ ನನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ಕಾರ್ಯಕರ್ತರಿಗೆ ಹಸ್ತಾಂತರ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ ಹೇಳ್ತಿದ್ರು ನಾನೂರು ಬರುತ್ತೆ ಆಪರೇಷನ್ ಮಾಡ್ತೀವಿ ಅಂತ ನೀವೇ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದೀರಿ ನೀವೇ ಆಪರೇಷನ್ ಮಾಡ್ತೀರಿ ಇವತ್ತು ನಿತೀಶ್ ಕುಮಾರ ಚಂದ್ರಬಾಬು ನಾಯ್ಡು ನಿಮ್ಮ ಸರ್ಕಾರನೇ ಇಲ್ಲ ಇವತ್ತು ಇವತ್ತು ಮೋದಿಯವರು ಹಿಂದೆ ಇದ್ದ ರೀತಿಯಲ್ಲಿ ಏಕಪಕ್ಷೀಯವಾಗಿ ಯಾವುದೇ ತೀರ್ಮಾ ತಗೊಳಕ್ಕೆ ಸಾಧ್ಯ ಇಲ್ಲ ಅವರಿಗೆ ಮೋದಿಯವರು ಸ್ವಂತ ಶಕ್ತಿಯನ್ನು ಇವತ್ತು ಕಳ್ಕೊಂಡಿದ್ದಾರೆ ಉದಾಹರಣೆ ನೀವು ಕಳೆದ ಬಾರಿಗಿಂತ ಇವತ್ತು ಆಮೇಲೆ ದೇಶದಲ್ಲಿ ಇವತ್ತು ಎಂಬತ್ತು ಕ್ಷೇತ್ರಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಹಂತಲ್ಲಿ ಗೆದ್ದಿದ್ದೀರಿ ಅದನ್ನು ಅರ್ಥ ಮಾಡ್ಕೋಬೇಕು ಮೋದಿಯವರು ಮತ್ತು ಬಿಜೆಪಿ ಬಟಲಂ ದೇಶದಲ್ಲಿ ಏನು ಗೆದ್ದಿದ್ದೀರಿ ನೀವು ಇನ್ನೂರ ನಲವತ್ತೊಂದು ಇದರಲ್ಲಿ ಶೇಕಡ ಎಂಬತ್ತರಷ್ಟು ಹೆಚ್ಚು ಸ್ಥಳಗಳಲ್ಲಿ ಐದು ಸಾವಿರಕ್ಕಿಂತ ಕಡಿಮೆ ಅಂತ ಗೆದ್ದಿದ್ದೀರಿ ಹಂಗಾಗಿ ಇವತ್ತು ಬಿಜೆಪಿ ವರ್ಚಸ್ ಇಲ್ಲ ಆಪರೇಷನ್ ಕಂಬಳಕ್ಕೆ ಯಾರು ಬಗ್ಗೋದು ಇಲ್ಲ ನಿಮ್ಮದೇ ಆಪರೇಷನ್ ಆಗ್ತದೆ ನೀವೆಲ್ಲ ಆಪರೇಷನ್ ಮಾಡ್ತೀರಿ ನಿಮ್ಮದೇ ಸರ್ಕಾರ ಸ್ಥಾಪನೆ ಮಾಡಿದ್ರು ಕೂಡ ಎನ್ ಡಿ ಎ ಸರ್ಕಾರ ಒಮ್ಮತವಾಗಿ ಸ್ಥಿರವಾಗಿರಲಿಕ್ಕೆ ಸಾಧ್ಯವೇ ಇಲ್ಲ ಯಾಕಂದರೆ ನಿಮ್ಮ ಪಾಲಿಸಿಗಳನ್ನು ಆರ್ ಎಸ್ ಎಸ್ಸು ಬಿ ಜೆ ಪಿ ಯಾವುದೇ ಕಾರಣಕ್ಕೆ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡು ಮತ್ತು ಇತರ ಅಂಗಪಕ್ಷಗಳು ಒಪ್ಪೋದಿಲ್ಲ ಇವತ್ತು ಕೂಡ ದೇಶದಲ್ಲಿ ಆರ್ ಎಸ್ ಎಸ್ ಪ್ರಮುಖ ಮುಖಂಡರು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ ನೇರವಾಗಿ ಹೇಳಿದ್ದಾರೆ ಮೋದಿ ಪ್ರಧಾನಮಂತ್ರಿ ಆಗಬಾರ್ದು ಅಂತ ಹಾಗಾಗಿ ಇವತ್ತು ಎನ್ ಡಿ ಎ ಅಧಿಕಾರಕ್ಕೆ ಬಂದರೂ ಕೂಡ ಮೋದಿ ಪ್ರಧಾನಮಂತ್ರಿ ಆಗತಕ್ಕಂಥದ್ದು ಬಹಳ ಸತ್ಯಕ್ಕೆ ಹತ್ರ ವಿಚಾರ